Hi hello friends, welcome back to my channel. ಏಳು ಹೆಜ್ಜೆಗಳ ಒಡತಿ ಭಾಗ ಹದಿನೈದು. ಅಖಿಲ ಸತ್ತ ವಿಷಯ ತಿಳಿಯುತ್ತಲೇ ರಾಧಾ ಅವಳ ಮನೆಯತ್ತ ಹೋಗೋಣವೆಂದು ಹಠ ಹಿಡಿದಿದ್ದಳು. ನಿನಗೇಕೆ ಬೇಕು ಇಲ್ಲದ ಉಸಾಬರಿ ಎಂದು ಗದರಿ ಸುಮ್ಮನಾಗಿಸಿದ್ದ ರಮಣ್. ಆದರೂ ಹಿಡಿದ ಪಟ್ಟು ಬಿಡಲಾರದೆ ಏನೋ ಯೋಚಿಸಿ, ಸರಿ ಹೇಗೂ ಕಾಲೇಜು ಇಲ್ವಲ್ಲ, ಸಿನಿಮಾಗೆ ಹೋಗೋಣ ಬನ್ನಿ ಎಂದಾಗ ರಮಣ್ ಹಣೆಯಲ್ಲಿ ನೆರಿಗೆ ಮೂಡಿತ್ತು. ಈಗ ಈಗ ತಾನೇ ಸಾವಿನ ಮನೆಗೆ ಹೋಗಬೇಕು ಅಂತಿದ್ದೆ, ಅಷ್ಟು ಬೇಗ ಸಿನಿಮಾ ನೆನಪಾಗೋಯ್ತಾ ಎಂದಾಗ, ನಡೀರಿ ಹಾಗಾದರೆ ಅಖಿಲ ಮನೆಗೆ ಎಂದಾಗ, ಇವಳನ್ನು ಸಿನಿಮಾಗೆ ಕರೆದುಕೊಂಡು ಹೋಗೋದೇ ಒಳ್ಳೆಯದು, ಇಲ್ಲದಿದ್ದರೆ ಮತ್ತೆ ತಲಹರಟೆ ಶುರು ಮಾಡ್ತಾಳೆ ಎಂದುಕೊಂಡು ಅವಳು ಹೇಳಿದ್ದಲ್ಲಿಗೆ ಕರೆದುಕೊಂಡು ಬಂದಿದ್ದ. ಇವರು ಟಿಕೆಟ್ ತೆಗೆದುಕೊಂಡು ಒಳ ಹೋಗುತ್ತಿದ್ದಂತೆ ಇವಳನ್ನೇ ನೋಡಿಕೊಂಡು ಏನೋ ಮಾತನಾಡುತ್ತಾ ನಿಂತಿದ್ದ ಪೋಖರಿಗಳನ್ನು ನೋಡಿದಾಗ ಮೊದಲೇ ಅಖಿಲ ಸಾವಿನಿಂದ ತಲೆಬಿಸಿಯಲ್ಲಿದ್ದ ರಾಧಾಗೆ ಮೈಯೆಲ್ಲ ಉರಿದಿತ್ತು. ಬೇಕಂತಲೇ ಅವರ ಕಾಲು ತುಳಿದು ತಕ್ಕ ಶಾಸ್ತಿ ಮಾಡಿದ್ದಳು. ಸೂಕ್ಷ್ಮವಾಗಿ ನೋಡುತ್ತಿದ್ದ ರಮಣ್ ನಗು ತಡೆದುಕೊಂಡಿದ್ದ. ಹೇಗೂ ಚಡಪಡಿಸುತ್ತಲೇ ಅರ್ಧ ಸಿನಿಮಾ ನೋಡಿದವಳು ಮಧ್ಯಂತರ ಬಿಟ್ಟಾಗ ಬಾತ್ರೂಮ್ಗೆ ಹೋಗ್ತೀನಿ ಎಂದು ನೆಪ ಹೇಳಿ ನಾಪತ್ತೆಯಾಗಿ ಬಿಟ್ಟಿದ್ದಳು. ಸಿನಿಮಾ ಶುರುವಾಗಿ ಎಷ್ಟು ಹೊತ್ತಾದರೂ ರಾಧಾ ಬರದೇ ಇದ್ದಾಗ ರಮಣ್ ತಲೆಕೆಡಿಸಿಕೊಂಡು ಫೋನ್ ಮಾಡಿದರೆ, ಯಾಕೋ ಹುಷಾರು ತಪ್ಪಿದ ಹಾಗಾಯ್ತು, ಮನೆಗೆ ಹೋಗ್ತೀನಿ ಎಂದು ಹೇಳಿದವಳು ಸೀದಾ ಧಾವಿಸಿದ್ದು ಅಖಿಲನ ಮನೆಯತ್ತ. ಪೊಲೀಸರು ಹಾಗೂ ಸಾರ್ವಜನಿಕರ ದಂಡೇ ಅಲ್ಲಿ ನೆರೆದಿತ್ತು. ಅಖಿಲಾಳ ತಂದೆ ತಾಯಿ ತಿರುಪತಿಗೆ ಹೋದವರು ಮಗಳ ವಿಷಯ ತಿಳಿಯುತ್ತಲೇ ಓಡೋಡಿ ಬಂದಿದ್ದರು. ಹಾಗಾಗಿ ಆಗಿನ್ನೂ ಅಖಿಲಾಳ ಹೆಣ ಅಲ್ಲೇ ಇತ್ತು. ಅಖಿಲ ನೇಣು ಹಾಕಿಕೊಂಡ ಕೋಣೆಯಲ್ಲಿ ಫೋಟೋಗ್ರಾಫರ್ ಇಡೀ ರೂಮಿನ ಇಂಚಿಂಚು ಬಿಡದೆ ಫೋಟೋ ತೆಗೆಯುತ್ತಿದ್ದ. ಹೆಣ ನೇತಾಡುವುದು, ಅದನ್ನ ಕೆಳಗಿಳಿಸಿದಾಗ ಒಂದು ಫೋಟೋ, ಪ್ರತಿಯೊಂದು ಚಿಕ್ಕ ಚಿಕ್ಕ ವಸ್ತುಗಳನ್ನು ಸಹ ಸೆರೆ ಹಿಡಿದಿದ್ದ. ಅಖಿಲ ಡೆತ್ ನೋಟ್ ಬರೆದಿಟ್ಟು ಸತ್ತಿದ್ದರಿಂದ ಸೂಸೈಡ್ ಎಂದೇ ಪರಿಗಣಿಸಲ್ಪಟ್ಟು ಫಾರೆನ್ಸಿಕ್ ಡಿಪಾರ್ಟ್ಮೆಂಟ್ ಅಗತ್ಯ ಏನೂ ಕಂಡು ಬಂದಿರಲಿಲ್ಲ. ಹೆಣವನ್ನು ಪೋಸ್ಟ್ಮಾರ್ಟಂಗಾಗಿ ಒಯ್ಯಲು ಆಂಬ್ಯುಲೆನ್ಸ್ನಲ್ಲಿ ಇಟ್ಟಿದ್ದರು. ಅಖಿಲಾಳ ತಂದೆ ತಾಯಿಯ ಗೋಳಾಟ ಕೇಳಿ ಬರುತ್ತಿತ್ತು. ಸಾರ್ವಜನಿಕರಿಗೆ ಮನೆಯೊಳಗೆ ಹೋಗಲು ಅವಕಾಶವಿರಲಿಲ್ಲ. ಎಲ್ಲರಂತೆ ರಾಧಾಳು ಸಹ ಏನೂ ಮಾಡಲಾಗದೆ ನಿಂತವಳು ಏನೋ ಯೋಚನೆ ಬಂದು ಕೂಲಿಂಗ್ ಪೇಪರ್ ಅಂಟಿಸಿದ ಆಂಬ್ಯುಲೆನ್ಸ್ ಕಿಟಕಿಯ ಒಳಗೆ ಇಣುಕಿದಳು. ಏನೂ ಸರಿಯಾಗಿ ಕಾಣಿಸಿರಲಿಲ್ಲ. ಮುಖವನ್ನ ಕಿಟಕಿಯ ಗಾಜಿಗೆ ಒತ್ತಿಕೊಂಡು ಎರಡು ಕೈಯನ್ನು ಮುಖದ ಆ ಕಡೆ ಈ ಕಡೆ ಹಿಡಿದುಕೊಂಡು ಬೆಳಕು ಮುಖಕ್ಕೆ ರಾಚದಂತೆ ತಡೆದು ಮತ್ತೊಮ್ಮೆ ಕಿಟಕಿಯಲ್ಲಿ ಬಗ್ಗಿದಾಗ ಹೆಣಕ್ಕೆ ಮುಚ್ಚಿದ್ದ ಬಿಳಿ ಬಟ್ಟೆ ಸ್ವಲ್ಪವೇ ಸರಿದಿತ್ತು. ಆ ಕ್ಷಣಕ್ಕೆ ಪಾಪ ಅನ್ನಿಸಿದರೂ ಆ ದೃಶ್ಯ ಅವಳ ತಲೆಯಲ್ಲಿ ಪ್ರಿಂಟ್ ಆಗಿತ್ತು. ಇನ್ನೂ ಕಿಟಕಿ ನೋಡುತ್ತಿದ್ದಳೇನೋ, ಆದರೆ ಅಷ್ಟರಲ್ಲಿ ಪೇದೆಯೊಬ್ಬ.
ಏಯ್ ಯಾರಮ್ಮ ನೀನು, ನಡಿ ನಡಿ ಇಲ್ಲಿಂದ ಎಂದು ಕಳುಹಿಸಿಬಿಟ್ಟಿದ್ದ. ಅವನಿಗೆ ಮನಸ್ಸಿನಲ್ಲೇ ಬೈದುಕೊಳ್ಳುತ್ತಲೇ ಬಂದಿದ್ದಳು. ಇದೇ ಕುತೂಹಲ ಮುಂದೆ ಅವಳಿಗೆ ವರವಾಗಿ ಪರಿಣಮಿಸಲಿತ್ತು. ಅನ್ಯಮನಸ್ಕಳಾಗಿಯೇ ಮನೆಗೆ ಹೋದಾಗ ರಮಣ್ ಟಿವಿ ನೋಡುತ್ತಾ ಕುಳಿತವ ಇವಳತ್ತ ತಿರುಗಿಯೂ ನೋಡಲಿಲ್ಲ. ಸುಳ್ಳು ಹೇಳಿ ಬಂದಿದ್ದು ಗೊತ್ತಾಗಿದೆ ಎಂದು ತಲೆ ತಗ್ಗಿಸಿಕೊಂಡೇ ಹೋಗಿದ್ದಳು. ವಾರೆಗಣ್ಣಿನಲ್ಲಿ ಇವಳನ್ನೇ ನೋಡುತ್ತಿದ್ದವ ಕಡೆಗಣಿಸಿದ್ದ. ಇತ್ತ ಚಿಕ್ಕ ಅಂಗಳದಲ್ಲಿ ಅಡ್ಡಾಡುತ್ತಿದ್ದವ ಬಿದ್ದೇ ಬಿಟ್ಟಿದ್ದ ಪ್ರೀತಿಯಲ್ಲಿ. ಪಕ್ಕದ ಮನೆಯ ಕೆಲಸದ ಹುಡುಗಿ ಸುಮ. ಅವಳು ಹದಿನೈದೋ ಹದಿನಾರೋ ಇರಬೇಕು. ಎಸ್ ಎಸ್ ಎಲ್ ಸಿ ಫೇಲಾಗಿ ಓದಿಗೆ ಟಾಟಾ ಬಾಯ್ ಹೇಳಿ ತಾಯಿ ಕೆಲಸ ಮಾಡುತ್ತಿದ್ದ ಕಡೆಯೇ ಕೆಲಸ ಮಾಡಿಕೊಂಡಿದ್ದಳು. ವಾಸ್ತವವಾಗಿ ಆ ಮನೆಯಲ್ಲಿ ಇದ್ದಿದ್ದು ಒಬ್ಬಳು ಅಜ್ಜಿ ಮಾತ್ರ. ದೂರದಲ್ಲಿರುವ ಅವಳ ಮಗ ತಾಯಿಗೆ ಸಹಾಯವಾಗಲೆಂದು ಕೆಲಸದ ಹೆಂಗಸು ಮಂಗಳಾಳನ್ನು ನೇಮಿಸಿದ್ದ. ಅವಳ ಮಗಳೇ ಈಗ ಚಿಕ್ಕನ ಹೃದಯ ಕದ್ದ ಚೆಲುವೆ. ಎಲ್ಲರಿಗೂ ಹುಡುಗಿಯ ಕಣ್ಣೋ ನಗುವೋ ನೋಡಿ ಪ್ರೀತಿಯಾದರೆ. ಚಿಕ್ಕನಿಗೆ ಸುಮ ಬೆಳಿಗ್ಗೆ ಕಸ ಗುಡಿಸುವುದನ್ನು ನೋಡಿ ಲವ್ ಆಗಿತ್ತು. ತಾನು ಅಡುಗೆ ಮಾಡೋದು, ಅವಳು ಕಸ ಗುಡಿಸುವುದು. ವಾರೆವ್ಹಾ, ನೆನೆಸಿಕೊಂಡ್ರೆ ಮೈಯೆಲ್ಲ ಜುಮ್ ಅಂತ ಅನ್ನಿಸಲ್ವಾ? ಆಗಲೇ ಚಿಕ್ಕ ಇಮ್ಯಾಜಿನೇಷನ್ಗೂ ಸಹ ಹೋಗಿ ಬಂದಾಗಿತ್ತು. ಅದೇ ರಮಣ್ ಅರ್ಧಂಬರ್ಧ ತೋರಿಸಿದ್ದ ಚಂದ್ರಲೋಕದಲ್ಲೇ. ಅದೂ ಎಸ್. ನಾರಾಯಣ್ ಅವರ ಗ್ರಾಫಿಕ್ಸ್ ಎಫೆಕ್ಟ್ ಒಂದಿಗೆ. ಈಗ ಹೇಗಾದರೂ ಮಾಡಿ ಅವಳನ್ನ ಮಾತನಾಡಿಸಬೇಕೆಂದು ಇದ್ದಬದ್ದ ಧೈರ್ಯವನ್ನೆಲ್ಲ ಒಟ್ಟುಗೂಡಿಸಿ ಗುಡ್ಡೆ ಹಾಕಿಕೊಂಡು ಕಾಂಪೌಂಡ್ ಬಳಿ ನಿಂತು ಮಲ್ಲಿಗೆ ಹೂವು ಬಿಡಿಸುತ್ತಿದ್ದ ಸುಮಾಳನ್ನು ಕೂಗಿದ್ದ. ಇದು ನಿಮ್ಮನೆದಿರಬೇಕು, ನಮ್ಮನೆ ಒಳಗೆ ಹಾರಿ ಬಂದ್ಬಿಟೈತೆ ಎಂದು ಸ್ವಲ್ಪವೂ ಯೋಚನೆ ಮಾಡದೆ ಬಟ್ಟೆಯೊಂದನ್ನು ಅವಳ ಮುಖಕ್ಕೆ ಹಿಡಿದಿದ್ದ. ವಿಚಿತ್ರವಾಗಿ ಅವನನ್ನೇ ನೋಡುತ್ತಿದ್ದಳು ಸುಮ. ಇವಳು ಯಾಕೆ, ಯಾಕೆ ಹೀಗೆ ನೋಡ್ತಾವ್ಳೋ ಎಂದು ತಿಳಿಯದೆ ಪರದಾಡಿಕೊಂಡು ನಿಂತಾಗಲೇ ಬಂದ ರಮಣ್ ಇವರಿಬ್ಬರು ಯಾಕೆ ಮೂಕಚಿತ್ರದ ಹೀರೋ ಹೀರೋಯಿನ್ ಹಾಗೆ ನಿಂತಿದ್ದಾರೆ ಎಂದುಕೊಂಡವ ಜಾಸ್ತಿ ತಲೆಕೆಡಿಸಿಕೊಳ್ಳದೆ. ಮಗ್ನೆ, ಆವಾಗ್ಲಿಂದ ಒಣ ಹಾಕಿದ ಬನಿಯನ್ ಎಲ್ಲೋಯ್ತು ಅಂತ ಹುಡುಕ್ತಿದ್ದೀನಿ, ಅದನ್ನ ಹಿಡ್ಕೊಂಡು ಏನ್ ಮಾಡ್ತಿದ್ದೀಯಾ, ಕೊಡೋ ಅದನ್ನ ಎಂದು ಚಿಕ್ಕನ ಕೈಯಲ್ಲಿದ್ದ ಬಟ್ಟೆ ಕಸಿದುಕೊಂಡು ಹೋಗಿದ್ದ. ಆಗಲೇ ಚಿಕ್ಕನ ಎದೆ ಒಡೆದಿದ್ದು. ಮೂರು ಜನ ಹೆಂಗಸರಿರುವ ಮನೇಲಿ ಗಂಡಸರ ಬನಿಯನ್ ಹಿಡ್ಕೊಂಡು ನಿಮ್ಮದಾ ಅಂತ ಕೇಳಿದನಲ್ಲ, ಏನಂದುಕೊಂಡಳೋ ಏನೋ ಎಂದು ಎಂಜಲು ನುಂಗುತ್ತಿರುವಾಗಲೇ ಮತ್ತೆ ಬಂದ ರಮಣ್. ಚಿಕ್ಕ ಸುಮನ ಬಳಿ ನಿಮ್ಮದಾ ಎಂದು ಕೇಳಬೇಕೆಂದು ತಂದಿಟ್ಟುಕೊಂಡ ಸಾಮಾನೊಂದನ್ನ ಎತ್ತಿಕೊಂಡು ಲೋ ಚಿಕ್ಕ, ಇದನ್ನೆಲ್ಲ ಯಾಕೋ ತಂದಿಟ್ಟುಕೊಂಡಿದ್ದೀಯಾ, ನಾಳೆ ಬೆಳಿಗ್ಗೆ ಏನ್ ಮಾಡ್ಬೇಕಿತ್ತು ನಾನು ಎಂದು ಬೈದು ತೆಗೆದುಕೊಂಡು ಹೋಗಿದ್ದ.
ರಮಣನ ಶೇವಿಂಗ್ ಕಿಟ್ ತಂದಿಟ್ಟುಕೊಂಡಿದ್ದ ಚಿಕ್ಕನಿಗೆ ಅದನ್ನೇನಾದರೂ ಅವಳೆದುರು ಹಿಡಿದಿದ್ದರೆ ಆಗುವ ಅನಾಹುತ ಎಂಥದೆಂಬುದು ಮೊದಲ ಬಾರಿಗೆ ಬುದ್ಧಿ ಕೆಲಸ ಮಾಡಿ ಹೇಳಿತ್ತು. ಚಿಕ್ಕ ಬದುಕಿದೀಯಾ ಬಡಜೀವವೇ ಎಂದು ಉಸಿರಾಡಿದ್ದ. ಪಾಪದ ಚಿಕ್ಕ ಯಾವುದೋ ಕನ್ನಡ ಸಿನಿಮಾ ನೋಡಿಕೊಂಡು ಅದರಲ್ಲಿ ಕರ್ಚೀಫ್ ಬೀಳಿಸಿ ಇದು ನಿಮ್ಮದಾ ಎಂದು ಕೇಳಿ ಹುಡುಗಿಯನ್ನು ಮಾತನಾಡಿಸುವ ಟೆಕ್ನಿಕ್ ಕಂಡು ಹಿಡಿದುಕೊಂಡು ಬಂದಿದ್ದನೇನೋ. ಅದು ನಿಜ. ಆದರೆ ಕರ್ಚೀಫ್ ತರದೆ ತಾನೇನಾದರೂ ಬೇರೆ ಮಾಡಬೇಕೆಂದು ಚೂರು ಬುದ್ಧಿ ಉಪಯೋಗಿಸದೆ ಗಂಡಸರ ವಸ್ತುಗಳನ್ನು ಎತ್ತಿಕೊಂಡು ಬಂದಿದ್ದ. ಈಗ ಅವನಿಗೆ ತಪ್ಪಿನ ಅರಿವಾಗಿತ್ತು. ತಲೆ ಕೆರೆದುಕೊಂಡು ಸುಮಾಳತ್ತಲೇ ನೋಡುತ್ತಾ ಮಾಡಿಕೊಂಡ ಅವಾಂತರಕ್ಕೆ ಹೇಗಾದರೂ ತ್ಯಾಪೆ ಹಚ್ಚಬೇಕಲ್ಲ ಅಂದುಕೊಳ್ಳುತ್ತಾ ಯಾವುದೋ ಗಿಡದತ್ತ ಕೈತೋರಿಸಿ ಈ ಆ ಗಿಡದಲ್ಲಿ ಹಣ್ಣು ಯಾವಾಗ ಬಿಡುತ್ತೋ ಏನೋ ಅಂದಾಗ ಸುಮಾ ನಿಮಗೇನಾದ್ರೂ ಹುಚ್ಚಾ ಎಂದು ಸನ್ನೆಯಲ್ಲಿ ಕೇಳಿ ಒಳಗೆ ಹೋಗಿದ್ದಳು. ಹುಚ್ಚು, ನಿನ್ನ ಪ್ರೀತಿಯ ಹುಚ್ಚು ಎಂದು ಮನಸ್ಸಿನಲ್ಲಿಯೇ ಅಂದುಕೊಂಡ ಪೆದ್ದ ಚಿಕ್ಕ. ಕವಿ ಚಿಕ್ಕ ಆಗುವುದಕ್ಕೂ ಮೊದಲು ತಾನು ತೋರಿಸಿದ್ದು ಯಾವ ಗಿಡ ಎಂದು ನೋಡೇ ಬಿಡೋಣ ಎಂದುಕೊಂಡವನು ತಲೆ ಸುತ್ತಿ ಬಿದ್ದಿದ್ದ. ಅದು ತುಳಸಿ ಗಿಡ. ಅವನ ಪ್ರೀತಿಗೋಸ್ಕರ ಅದು ಹಣ್ಣು ಬಿಡಬೇಕಿತ್ತಷ್ಟೆ. ಸಂಜೆಯೆಲ್ಲ ನುಲಿದುಕೊಂಡೇ ಇದ್ದ ಚಿಕ್ಕನನ್ನು ನೋಡಿದ ರಾಧಾ, ಏನಾಗಿದೆಯೋ ನಿಂಗೆ? ಮೈಯಲ್ಲಿರೋ ನಟ್ಟು ಬೋಲ್ಟ್ ಎಲ್ಲ ಉದುರಿ ಹೋದವರ ಹಾಗೆ ಬಳುಕುತ್ತಿದ್ದೀಯ ಅಂದಾಗ ಏನೋ ಏನೋ ಆಗಿದೆ, ನನಗೆ ಗೊತ್ತೇ ಆಗದೆ ಅಂದ. ಲವ್ ಗಿವ್ ಏನಾದರೂ ಆಗಿದೆಯೇನೋ ಎಂದ ಅವಳಿಗದು ಅಚ್ಚರಿಯ ವಿಷಯವೇ. ಹೂಂ ಹಾಕಿಕೊಂಡ ಟೀ ಶರ್ಟ್ ತುದಿಯನ್ನು ಬೆರಳಿನಲ್ಲಿ ಸುತ್ತುತ್ತಾ ಹೇಳಿದಾಗ ಖುಷಿಯಿಂದ ಹಾರಿ ಕುಳಿತಿದ್ದಳು. ಯಾರೋ ಅದು ಅಂದಾಗ. ಅದೇ ಪಕ್ಕದ ಮನೆ ಎಂದು ರಾಗ ಎಳೆಯುತ್ತಲೇ ಇದ್ದಾಗ ರಾಧಾಗೆ ಅಲ್ಲೊಂದು ಅಜ್ಜಿ ಕೆಲಸದ ಹೆಂಗಸು ಇದ್ದಿದ್ದು ಗೊತ್ತಿತ್ತೇ ವಿನಃ ಸುಮಾ ಹೊಸದಾಗಿ ಸೇರಿಕೊಂಡ ವಿಷಯ ಇನ್ನೂ ತಿಳಿದಿರಲಿಲ್ಲ. ಸಹಜವಾಗಿಯೇ ಶಾಕ್ ಆಗಿದ್ದಳು. ಆ ಅಜ್ಜಿ ಮೇಲೆ ಲವ್ವಾಗಿದೆಯೇನೋ ಎಂದಾಗ. ಏ ಇಲ್ಲಕ್ಕೋ, ಅದೇ ಅಲ್ಲೊಂದೈತಲ್ಲ ಹುಡುಗಿ ಸುಮಾ ಅಂತ ಅದ್ಮ್ಯಾಕೆ ಅನ್ನುತ್ತಾ ಶರ್ಟ್ ಮತ್ತೆ ಬೆರಳ ಬಂದಿಯಾಗಿತ್ತು. ರಾಧಾಗೆ ಅವನ ನಾಚಿಕೆ ನೋಡೇ ಅಚ್ಚರಿಯಾಗಿತ್ತು. ಸರಿ ಬಿಡೋ, ನಾನು ಹೆಲ್ಪ್ ಮಾಡ್ತೀನಿ ಎಂದಾಗ ರಾಧಾ ತನ್ನ ಪಾಲಿನ ದೇವತೆಯ ಹಾಗೆ ಕಂಡಿದ್ದಳು. ಚಿಕ್ಕನ ಕಣ್ಣಿಗೆ. ಸಾಷ್ಟಾಂಗ ಪ್ರಣಾಮ ಮಾಡಿಬಿಟ್ಟಿದ್ದ. ಅಲ್ಲೇ ಕುಳಿತು ಇವರ ಮಾತುಗಳನ್ನು ಕೇಳುತ್ತಿದ್ದ ರಮಣ್ ರಾಧಾಳ ರಟ್ಟೆ ಹಿಡಿದು ಎಳೆದುಕೊಂಡು ಕೋಣೆಯೊಳಕ್ಕೆ ಕರೆದುಕೊಂಡು ಹೋಗಿ ಅವನ ತಲೇಲಿ ಪ್ರೀತಿ ಪ್ರೇಮದ ಹುಚ್ಚುಚ್ಚು ಕನಸುಗಳನ್ಯಾಕೆ ತುಂಬುತ್ತೀಯಾ?
ಪ್ರಪಂಚದ ಕಪಟತನದ ಅರಿವಿಲ್ಲದೆ ಇದ್ದಾನೆ. ಹಾಗೆಯೇ ಇರಲಿ ಬಿಡು, ಮುಗ್ಧ ಮನಸ್ಸು ಅವನದು ಎಂದಾಗ. ರಾಧಾ ಕಿಡಿ ಕಾರಿದ್ದಳು. ನಿಮಗೇನು ಗೊತ್ತು ಪ್ರೀತಿ ಬಗ್ಗೆ? ನೀವ್ಯಾರನ್ನಾದ್ರೂ ಪ್ರೀತಿಸಿದ್ರೆ ಗೊತ್ತಾಗ್ತಿತ್ತು ಅಂದಳು. ಸರಿ ನನಗೆ ಗೊತ್ತಿಲ್ಲ, ನಿನಗೆ ಪ್ರೀತಿ ಅಂದ್ರೇನು ಗೊತ್ತಿದೆಯಾ ಅಂದಾಗ. ಏನು ಹೇಳ್ತಿದ್ದೀಯಾ? ನನಗೆ ಗೊತ್ತು ಎಂದು ಮೂತಿ ಊತ ಮಾಡಿದಾಗ ಅವಳ ರಟ್ಟೆಯ ಮೇಲೆ ಹಿಡಿತವನ್ನು ಇನ್ನಷ್ಟು ಬಿಗಿಗೊಳಿಸಿ ಹೇಳು ಪ್ರೀತಿ ಅಂದ್ರೇನು ಅಂದಾಗ. ರಾಧಾ ತನ್ನ ಎದೆಯಾಳ ನೀವು ಅನ್ನುವ ಶಬ್ದ ಸೂಚಿಸಿದಾಗ ಬೆವರು ಮೂಡಿದ ಹಾಗಾಗಿ ಅದನ್ನೆಲ್ಲ ತಳ್ಳಿ ಹಾಕಿಕೊಂಡು ಅವನಿಂದ ಕೈ ತೋಳು ಬಿಡಿಸಿಕೊಂಡು ಹೊರಬಿದ್ದಿದ್ದಳು. ಅಂದು ಅವಳು ಹೋದಲ್ಲಿ ಬಂದಲ್ಲೆಲ್ಲ ಕಿವಿಯಲ್ಲಿ ರಮಣ್ ಕೇಳಿದ ಏನು ಪ್ರೀತಿ ಅಂದ್ರೆ ಎಂದು ಕೇಳಿದ ವಾಕ್ಯವೇ ಗುಮ್ಮಿಗುಟ್ಟಿದಾಗ. ತಡೆಯಲಾರದೆ ಕಿವಿ ಮುಚ್ಚಿಕೊಂಡಿದ್ದಳು. ಬೆಳಿಗ್ಗೆಯಾಗುತ್ತಲೇ ಚಿಕ್ಕನ ಕರೆದು ಪಕ್ಕದ ಮನೆಗೆ ಹೋಗಿ ಕ್ಯಾರೆಟ್ ಮತ್ತೆ ಕರಿಬೇವಿನ ಸೊಪ್ಪು ಇದ್ದರೆ ಕೊಡಬೇಕಂತೆ ರಾಧಾ ಹೇಳಿದ್ದಾಳೆ ಅನ್ನು. ಯಾಕೆ ಅಂತ ಕೇಳಿದ್ರೆ ಕ್ಯಾರೆಟ್ ಹಲ್ವಾಕ್ಕೆ, ಕರಿಬೇವಿನ ಸೊಪ್ಪು ಒಗ್ಗರಣೆಗೆ. ಈಗ ಕೊಟ್ಟಿರಿ ಸಂಜೆ ಮಾರ್ಕೆಟ್ಟಿಗೆ ಹೋಗಿ ವಾಪಸ್ ತಂದ್ಕೊಡ್ತೀವಿ ಅನ್ನು ಗೊತ್ತಾಯ್ತಾ ಅಂದಾಗ. ಹೂಂ ಅನ್ನುತ್ತಾ ಅಡ್ಡಡ್ಡ ಉದ್ದುದ್ದ ತಲೆಯಾಡಿಸಿ ನಕ್ಕುಬಿಟ್ಟಿದ್ದ. ನೀವೆಂಥ ಹಲ್ವಾ ಮಾಡ್ತೀರಿ, ಬೇರೆ ಯಾರಿಗಾದ್ರೂ ತಿನ್ನಿಸ್ತೀರಿ ಅಷ್ಟೇ ಎಂದಾಗ ರಾಧಾ ಗದರಿದ್ದಳು. ನಿನಗೆ ನಾನು ಹೆಲ್ಪ್ ಮಾಡಬೇಕೋ ಬೇಡ್ವೋ? ಮುಚ್ಕೊಂಡು ಹೇಳುವಷ್ಟು ಮಾಡು ಅಂದಳು. ಅಷ್ಟು ಕೇಳಲೆಂದೇ ಚಿಕ್ಕ ಐದು ಬಾರಿ ಪ್ರಾಕ್ಟೀಸ್ ಮಾಡಿದ್ದ. ಹೋಗಿ ಪಕ್ಕದ ಮನೆಯ ಬಾಗಿಲು ತಟ್ಟಿದಾಗ ಸುಮಾ ಬರುತ್ತಾಳೇನೋ ಎಂದು ಆಸೆಗಣ್ಣಿನಿಂದ ನೋಡಿದ ಯುವಕನ ಆಸೆಗೆ ತಾನು ಬಾಗಿಲು ತೆರೆದು ತಣ್ಣೀರೆರಚಿದ್ದು ಸುಮನ ಅಮ್ಮ. ಪಕ್ಕದ ಮನೆಯೇ ಆಗಿದ್ದರಿಂದ ಚಿಕ್ಕನನ್ನು ಬಹಳಷ್ಟು ಬಾರಿ ನೋಡಿದ್ದ ಮಂಗಳ ಜಬರುದಸ್ತಿನಿಂದಲೇ ಏನು ಬೇಕು? ಎಂದು ಕೇಳಿದಾಗ ಮಾಡಿದ ಪ್ರಾಕ್ಟೀಸ್ ಎಲ್ಲವೂ ಗೋತಾ ಹೊಡೆದಿತ್ತು. ಅದೂ ಅದೂ ಅಕ್ಕ ಹೇಳುದಳು ಕ್ಯಾರೆಟು ಕರಿಬೇವಿನ ಸೊಪ್ಪು ಬೇಕಂತೆ ಎಂದು ಗಾಬರಿಯಿಂದ ತೊದಲುತ್ತಲೇ ಹೇಳಿದಾಗ ಯಾಕೆ ಅಂದರು. ಅದೂ ಕರಿಬೇವಿನ ಸೊಪ್ಪು ಹಲ್ವಾಕ್ಕೆ, ಕ್ಯಾರೆಟು ಒಗ್ಗರಣೆಗೆ ಎಂದಾಗ ಮಂಗಳ ತಲೆಯಲ್ಲಿ ಮೊಸರು ಕಡೆದ ಹಾಗಾಗಿತ್ತು. ಪೆದ್ದು ಮುಂಡೇದು ಏನು ಹೇಳುತ್ತೋ ಸರಿ ತಗೊಂಡು ಹೋಗು. ಲೇ ಸುಮಾ ಕ್ಯಾರೆಟು ಕರಿಬೇವಿನ ಸೊಪ್ಪು ಕೊಟ್ಟು ಕಳ್ಸೆ ಇವನಿಗೆ ಅಂದಾಗ. ಚಿಕ್ಕನಿಗೆ ಖುಷಿಯೋ ಖುಷಿ. ಕಾಂಪೌಂಡ್ ಮೇಲೆ ಕುಳಿತು ಕೇಳುತ್ತಿದ್ದ ರಾಧಾ ತಲೆ ಚಚ್ಚಿಕೊಂಡಿದ್ದಳು. ಸಂಜೆ ವಾಪಸ್ ಕೊಡಬೇಕಲ್ಲ. ತಾನೇ ಹೋಗಿ ಹೋಟೆಲಿನಿಂದ ಒಂದು ಬಾಕ್ಸ್ ಶಾವಿಗೆ ಪಾಯಸ ತಂದು ಮತ್ತೊಂದು ಪ್ಲಾಸ್ಟಿಕ್ ಚೀಲದಲ್ಲಿ ಕರಿಬೇವಿನ ಸೊಪ್ಪು, ಗಜರಿ ಹಾಕಿ ಏನೂ ಎಡವಟ್ಟು ಮಾಡಬೇಡ, ಕೇಳಿದರೆ ಪಾಯಸ ನಾನೇ ಮಾಡಿದ್ದು ಅನ್ನು ಎಂದು ಸ್ಪೆಷಲ್ಲಾಗಿ ಹೇಳಿ ಕಳುಹಿಸಿದ್ದಳು.
ಮತ್ತೆ ಬಾಗಿಲಿಗೆ ಬಂದವನನ್ನು ಅಸಹನೆಯಿಂದಲೇ ನೋಡಿದ ಮಂಗಳಾ ಏನೋ ಅಂದಾಗ ಅದು ಬೆಳಿಗ್ಗೆ ತಗೊಂಡು ಹೋಗಿದ್ನಲ್ಲ ವಾಪಸ್ ಕೊಡೋಣ ಅಂತ ಬಂದೆ ಅಂದ. ಸರಿ ಈ ಬಾಕ್ಸಲ್ಲಿ ಏನಿದೆ ಅಂದಳು. ಕನ್ಫ್ಯೂಸ್ ಆಗಿಬಿಟ್ಟ ಚಿಕ್ಕ. ಬಾಕ್ಸಲ್ಲಿ ಕ್ಯಾರೆಟು, ಸೊಪ್ಪು. ಮತ್ತೆ ಪ್ಲಾಸ್ಟಿಕ್ ಕವರ್ನಲ್ಲಿ ಅಂದಾಗ ಪ್ಲಾಸ್ಟಿಕ್ ಕವರ್ನಲ್ಲಿ ಪಾಯಸ ಹಾಕೊಂಡು ಬರೋ ಬುದ್ಧಿವಂತನನ್ನು ನೋಡಿ ಮಂಗಳಾಗೆ ತಲೆ ತಿರುಗಿತ್ತು. ಕೈಯಲ್ಲಿದ್ದುದನ್ನು ತೆಗೆದುಕೊಂಡು ಬಾಗಿಲು ಹಾಕುವಾಗ ಇವನನ್ನು ಹೇಗೆ ಏಗ್ತಾರೋ ಏನೋ, ದಡ್ಡ ಶಿಖಾಮಣಿ, ಇವನನ್ನು ಅದ್ಯಾವ ದುರದೃಷ್ಟವಂತೆ ಕಟ್ಟಿಕೊಳ್ತಾಳೋ ಎಂದಿದ್ದು ಚಿಕ್ಕನಿಗೆ ಕೇಳೇಬಿಟ್ಟಿತ್ತು. ಭಲೇ ಘಾಟಿ ಹೆಂಗಸು, ಅಮ್ಮ ಅಲ್ಲ ಇವಳು ಗುಮ್ಮ. ನಮ್ಮತ್ತೆ ಅಲ್ದೇ ಹೋಗಿದ್ರೆ ಇಷ್ಟೊತ್ತಿಗೆ ಕುಷ್ಠರೋಗ ಬರ ಅಂತ ಶಾಪ ಕೊಟ್ಟುಬಿಡ್ತಿದ್ದೆ ಅಂತ ಬೈದುಕೊಂಡೇ ಹೋಗುತ್ತಿದ್ದವನನ್ನು ಮಂಗಳಾ ಮತ್ತೆ ಕರೆದು ಯಾರು ಮಾಡಿದ್ದು ಪಾಯಸ ಅಂದರು. ನಾನೇ ಮಾಡಿದ್ದು ಅಂತ ಹೇಳು ಅಂತ ಅಕ್ಕ ಹೇಳವ್ಳೆ. ಹಾಗೆಲ್ಲ ಗುಟ್ಟು ಬಿಡಕ್ಕಿಲ್ಲ ನಾನು. ಹೋಟೆಲಿಂದ ಅಂತ ಆ ಕುಪ್ಪಳಿಸುತ್ತಾ ಹೋದಾಗ ರಾಧಾ ಆ ಬಾರಿ ಗೋಡೆಗೆ ತಲೆ ಕುಟ್ಟಿಕೊಂಡಿದ್ದಳು. ಆದರೆ ದುರದೃಷ್ಟವಶಾತ್ ಚಿಕ್ಕನನ್ನು ಕಟ್ಟಿಕೊಳ್ಳೋ ಅದೃಷ್ಟವಂತೆ ಮಂಗಳಾಳ ಮಗಳೇ ಆಗಿದ್ದಳೋ ಏನೋ. ಬೆಳಿಗ್ಗೆ ರಾಧಾ ಜೊತೆ ಹೊರಗೆ ಹೊರಟವ ಅಂಗಳದಲ್ಲಿ ಸೆಂಡಿಗೆ ಬಿಡುತ್ತಿದ್ದ ಅವನ ಹುಡುಗಿಯನ್ನು ನೋಡುತ್ತಾ ನೋಡುತ್ತಾ ಚಿಕ್ಕನಿಗೆ ಸುತ್ತಮುತ್ತಲಿನ ಪ್ರಪಂಚವೆಲ್ಲ ಶಬ್ದವಾದಂತಿತ್ತು. ರಾಧಾ ಎಚ್ಚರಿಸಿದ್ದು ಸಹ ಅವನ ಗಮನಕ್ಕೆ ಬಾರದೆ ಹೋಗಿ ಮೋರಿಯಲ್ಲಿ ಬಿದ್ದು ಮೈಯೆಲ್ಲ ಕೊಚ್ಚೆ ಮಾಡಿಕೊಂಡಿದ್ದ. ಅವನು ಮನೆಗೆ ಹೋಗಿ ಸ್ನಾನ ಮಾಡಿ ಬಂದ ಮೇಲೆ ಮತ್ತೆ ಇಬ್ಬರೂ ಹೊರಟಿದ್ದರು. ಮಾರ್ಕೆಟ್ಟಿನ ಗಲ್ಲಿಯೊಂದರಲ್ಲಿ ಚೀಲ ಹಿಡಿದುಕೊಂಡು ನಿಂತಿದ್ದ ಚಿಕ್ಕ ಅಲ್ನೋಡಕ್ಕೋ, ಜಲಜಾ ಆಂಟಿ ಮನೆ ಕೆಲಸದ ಹೆಂಗಸು ಎಂದಾಗ. ರಾಧಾ ತಲೆ ಚಕ್ಕನೆ ಕೆಲಸ ಮಾಡಿತ್ತು. ಅಷ್ಟರಲ್ಲಾಗಲೇ ಅವಳು ಇವರನ್ನು ನೋಡಿ ಮರೆಯಾಗುವ ಯತ್ನದಲ್ಲಿದ್ದಳು. ಓಡಿ ಹೋದವಳ ಹಿಂದೆಯೇ ಇವರೂ ಓಡಿದರು. ಆದರೆ ಆಕೆ ಇಲಿಯ ಹಾಗೆ ಸಿಕ್ಕ ಸಿಕ್ಕ ಸಂದಿಯಲ್ಲಿ ನುಸುಳಿ ತಪ್ಪಿಕೊಂಡು ಬಿಟ್ಟಿದ್ದಳು ತಪ್ಪಿಸಿಕೊಂಡು ಬಿಟ್ಟಿದ್ದಳು. ಆದರೆ ಅಷ್ಟಕ್ಕೆ ಬಿಡಲಿಲ್ಲ ರಾಧಾ. ಆ ಹೆಂಗಸು ಖರೀದಿಗೆಂದು ನಿಂತಿದ್ದ ಅಂಗಡಿಗೆ ಹೋಗಿ ಸರ್ ಇಲ್ಲೊಂದು ಹೆಂಗಸು ನಿಂತಿದ್ದಳಲ್ಲ, ಎಲ್ಲಿರ್ತಾಳೆ ಅವಳು ಅಂದಾಗ. ಅಂಗಡಿಯವ ಪಿಳಿಪಿಳಿ ನೋಡಿದ್ದ. ಅದೇ ಕೆಂಪು ಸೀರೆ ಉಟ್ಟಿದ್ದಳಲ್ಲ, ಹೋ ಕಮಲಕ್ಕನಾ ಅಂದಾಗ ಹೂಂ, ಅವಳ ಮನೆ ಎಲ್ಲಿ ಅಂದಳು. ಗೊತ್ತಿಲ್ಲ ಮೇಡಂ ಅಂದಾಗ. ನಿರಾಸೆಯಾಯಿತು ರಾಧಾಗೆ. ದಿನಾ ನಮ್ಮ ಅಂಗಡಿಗೆ ಬರ್ತಾಳೆ ಆದ್ರೆ ಮನೆ ಗೊತ್ತಿಲ್ಲ ಅಂದ. ಅಷ್ಟು ಸಾಕಿತ್ತು ಅವಳಿಗೆ. ದಿನಾವೂನಾ?
ಹೂಂ, ಅವಳ ಚಿಕ್ಕ ಮಗಿಗೆ ಹಾಲು ತೆಗೆದುಕೊಂಡು ಹೋಗೋಕೆ ಬರ್ತಾಳೆ ಅಂದ. ಎಷ್ಟೊತ್ತಿಗೆ ಅಂದಾಗ ಬೆಳಿಗ್ಗೆ ಒಂಬತ್ತು ಗಂಟೆ ಹೊತ್ತಿಗೆ, ಒಂದು ದಿನವೂ ತಪ್ಪಿಸೋಲ್ಲ, ಆ ಮಗಿಗೆ ಹಾಲು ಬೇಕಲ್ಲ ಎಂದಾಗ ರಾಧಾಗೆ ಅಷ್ಟು ಸಾಕಾಗಿತ್ತು. ಸಿಲಿಂಡರ್ ಸ್ಫೋಟದ ಹಿಂದಿರುವ ಇಡೀ ಕೈ ಕಾಣದೇ ಇದ್ದರೂ ಬೆಂಕಿಗೀರಿದ ಬೆರಳುಗಳು ಸಿಕ್ಕಿದ್ದವು. ಒಂದಷ್ಟು ದಿನ ತನ್ನನ್ನು ಹುಡುಕಿ ಬರ್ತಾರೆ ಅನ್ನೋ ಡೌಟ್ ಇರುತ್ತೆ. ಸ್ವಲ್ಪ ದಿನ ಬಿಟ್ಟು ಬರ್ತೀನಿ, ಸರಿಯಾದ ಸಮಯಕ್ಕಾಗಿ ಕಾಯೋಣ, ಅಲ್ಲಿಯವರೆಗೂ ಬಲೆಯಲ್ಲಿ ಬಿದ್ದ ಮಿಕ ತಪ್ಪಿಸಿಕೊಳ್ಳೋ ಪ್ರಯತ್ನ ಪಡಲಿ ಅನ್ನುತ್ತಾ ಮುಂದೆ ಸಾಗುತ್ತಿದ್ದ. ಹಾಗೆ ಚಿಕ್ಕ ಅಣ್ಣ ಇಲ್ಲೇನ್ ಮಾಡ್ತಾವ್ರೆ ಅಂದ. ಸ್ಫೋಟದ ಬಗ್ಗೆಯೇ ಯೋಚಿಸುತ್ತಿದ್ದ ರಾಧಾ ವಿಚಾರ ಲಹರಿಗೆ ತಡೆಬಿದ್ದಿತ್ತು. ಅತ್ತಿತ್ತ ಹುಡುಕಾಡಿದಾಗ ರಮಣ್ ಬೈಕು ನಿಲ್ಲಿಸಿಕೊಂಡು ಅದರ ಮೇಲೆ ಕುಳಿತೇ ಯಾವುದೋ ಹುಡುಗಿಯೊಡನೆ ಮಾತನಾಡುತ್ತಿದ್ದ. ಅನಘ ಅಂತ ಉಚ್ಚರಿಸಿದಳು ರಾಧಾ. ಹೊಟ್ಟೆಯಲ್ಲೊಂದು ಬೆಂಕಿಯ ಕಿಡಿ ಹತ್ತಿಕೊಂಡಿತ್ತು. ಚಿಕ್ಕ ಅಕ್ಕೌ ಎಂದು ಕೂಗಿ ಕೈ ಗಾಳಿಯಲ್ಲಿ ಅಲ್ಲಾಡಿಸಿಯೇ ಬಿಟ್ಟಿದ್ದ. ರಾಧಾಗೆ ಕೋಪ ಬಂದಿತ್ತು. ಸುಮ್ಮನೆ ಬಾರೋ ಮನೆಗೆ ಹೋಗೋಣ ಎಂದು ಅವನನ್ನು ಎಳೆಯುತ್ತಿದ್ದಳು. ರಮಣ್ ಕೂಗಲಾಗಿಯೇ ತಾನು ಕೈಯಾಡಿಸಿದ್ದ. ಆದರೆ ರಾಧಾಳ ಧುಮುಗುಡುತ್ತಿದ್ದ ಮುಖಭಾವ ಕಂಡಾಗ ಇವಳೇನೋ ರೋದನೆ ಕೊಡ್ತಾಳೆ ಇವತ್ತು ಎಂದು ಅರಿವಾಗಿತ್ತು. ನಿಜಕ್ಕೂ ಯಾವುದೋ ಕೆಲಸಕ್ಕೆ ಹೋಗುತ್ತಿದ್ದವನನ್ನು ಕಂಡ ಅನಘ ನಿಲ್ಲಿಸಿ ಮಾತಿಗೆಳೆದಿದ್ದಳು. ಅಷ್ಟರಲ್ಲಾಗಲೇ ಅವನ ಗ್ರಹಚಾರ ಕೆಟ್ಟಿದ್ದರೆ ಯಾರೇನು ಮಾಡಲು ಸಾಧ್ಯ? ಸಂಜೆ ಮನೆಗೆ ಬಂದಾಗ ರಾಧಾಯಿಂದ ಬಹಳ ಜಗಳ ನಿರೀಕ್ಷೆ ಇದ್ದವನ ಊಹೆ ಸುಳ್ಳಾಗಿತ್ತು. ಸುಮ್ಮನೆ ಇದ್ದಳು, ತುಟಿಕ್ ಪಿಟಿಕ್ ಎನ್ನಲಿಲ್ಲ. ಅವಳ ಸ್ವಭಾವವೇ ಅದು. ಕೆಟ್ಟ ಕೋಪ ಬಂದಾಗ ಮಾತನಾಡುವುದೇ ಇಲ್ಲ. ಈ ಬಾರಿ ರಮಣಿ ರಮಣನಿಗೆ ಹೆದರಿಸಿದ್ದು ಅದೇ. ಜಗಳ ಮಾಡಿದ್ದರೆ ಮುಗಿದು ಹೋಗುತ್ತಿತ್ತು. ಹೀಗೆ ಮೌನದಲ್ಲಿ ಸಾಯುವುದು ಯಾರಿಗೆ ಬೇಕು? ಮೊದಲು ಒಂದು ಬಾರಿ ಕ್ಲಾಸಿನಲ್ಲಿ ಬೈದು ನಂತರ ಅವಳ ಮೌನ ತಾಳಲಾರದೆ ಮಾತಿಗೆಳೆಯಲು ಪಟ್ಟ ಪಾಡು ಅವನಿಗೂ ಚೆನ್ನಾಗಿ ನೆನಪಿದೆ. ತಾನಾಗಿಯೇ ಮಾತು ಶುರು ಮಾಡಿದ್ದ. ತಾನು ಸುಮ್ಮನೆ ಹೋಗ್ತಿದ್ದ. ಅವಳೇ ಕಾಲೇಜಿಗೆ ಚಕ್ಕರ್ ಹಾಕಿ ಅಲೀತಾ ಇದ್ದಳು. ಅವಳೇ ಮಾತನಾಡಿಸಿದ್ದು. ನಾನೇನಾದರೂ ಕೇಳಿದ್ನಾ ಎನ್ನುವ ಹಾಗೆ ಒಂದು ಲುಕ್ ಕೊಟ್ಟಳು. ರಮಣನಿಗೆ ಏನು ಮಾಡಬೇಕೆಂಬುದೇ ತಿಳಿಯಲಿಲ್ಲ. ಕಿಚನ್ ಸಿಂಕಿನಲ್ಲಿ ಪಾತ್ರೆ ತೊಳೆಯುತ್ತಿದ್ದವಳನ್ನ ಹಿಂದಿನಿಂದ ಗಟ್ಟಿಯಾಗಿ ತಬ್ಬಿಕೊಂಡಿದ್ದ. ಮೊದಲೇ ಉರಿಯುತ್ತಿದ್ದಳು, ಈಗಂತೂ ತುಪ್ಪ ಸುರಿದ ಹಾಗಾಗಿತ್ತು. ಸಿಂಕಿನಲ್ಲಿದ್ದ ಫೋರ್ಕಿನಿಂದ ಅವನ ಕೈಗೆ ಮುಂಗೈಗೆ.
ಚುಚ್ಚಿದಾಗ ಹಾಂ ಹುಚ್ಚಿ ಎಂದವನಿಗೆ ಬದಲು ನೀಡದೆ ತನ್ನ ಪಾಡಿಗೆ ತಾನು ಕೆಲಸ ಮುಂದುವರೆಸಿದ್ದಳು. ನಿನಗ್ಯಾಕೆ ಹೊಟ್ಟೆ ಉರಿ ಅನ್ನುತ್ತಾ ಸೀದಾ ವಿಷಯಕ್ಕೆ ಬಂದಾಗ ಮತ್ತೆ ಹುರಿದು ಬಿದ್ದಿದ್ದಳು. ನಂಗ್ಯಾಕೆ ಉರಿ? ಆವತ್ತು ಆ ಕ್ಯಾಂಟೀನ್ ಘಟನೆ ಆದಾಗ. ಮದುವೆಯಾದ ಹೆಣ್ಣು ಪರ ಗಂಡಸರೊಂದಿಗೆ ಅಷ್ಟೊಂದು ಆತ್ಮೀಯವಾಗಿ ನಡೆದುಕೊಳ್ಳುವುದು ಸರಿಯಲ್ಲ. ತನ್ನ ಚೌಕಟ್ಟಿನಲ್ಲಿ ತಾನಿರ್ಬೇಕು ಅಂತೆಲ್ಲ ಯಾರೋ ಬುದ್ಧಿ ಹೇಳಿದ ನೆನಪು. ಆ ಚೌಕಟ್ಟು ಮದುವೆಯಾದ ಹೆಣ್ಣಿಗಷ್ಟೆಯೋ ಅಥವಾ ಗಂಡಸರಿಗೂ ಅನ್ವಯ ಆಗುತ್ತೋ? ಎಂದು ಅವನ ಮುಖಕ್ಕೆ ತೊಳೆಯುತ್ತಿದ್ದ ಸೌಟು ಹಿಡಿದು ಕೇಳಿದವಳು ಅಷ್ಟಕ್ಕೆ ಸುಮ್ಮನಾಗದೆ, ಈ ಗಂಡಸರ ಹಣೆಬರಹವೇ ಇಷ್ಟು. ಕೋಪ ತರಿಸೋದು ಆಮೇಲೆ ಮುದ್ದುಗರೆಯೋದು ಎಂದು ಗುಣಗುಟ್ಟುತ್ತಲೇ ಇದ್ದಳು. ರಮಣನಿಗೂ ಅದು ಕೇಳಿತ್ತು. ಮನಸ್ಸಿನಲ್ಲಿಯೇ ಪ್ರಶ್ನೆ ಹಾಕಿಕೊಂಡಿದ್ದ. ನಾನ್ಯಾಕೆ ಇಷ್ಟೊಂದು ಕಷ್ಟಪಟ್ಟು ಅವಳನ್ನ ಸಮಾಧಾನ ಮಾಡ್ತಿದ್ದೀನಿ? ಅದೂ ಹೋಗಿ ತಬ್ಬಿಕೊಂಡು ಬಿಡುವಷ್ಟು. ಇವಳು ಗುರ್ರನ್ಕೊಂಡು ಓಡಾಡಿದ್ರೆ ನಂಗ್ಯಾಕೆ ತಲೆಬಿಸಿ? ನಾನ್ಯಾಕೆ ಹಾಗೆ ಮಾಡ್ದೆ? ಇವಳು ಮುಖ ಬಾಡಿಸಿಕೊಂಡು ಓಡಾಡಿದ್ರೆ ನನ್ನ ಮನಸ್ಸೇಕೆ ದ್ರವಿಸಿ ಹೋಗುತ್ತೆ? ಉತ್ತರ ಗೊತ್ತಿಲ್ಲ. ಆದರೆ ಅಹಂ ಸುಮ್ಮನಿರಬೇಕಲ್ಲ. ಈ ನಿನ್ನ ಗೂಬೆ ಮುಖ ನೋಡಿ ನೋಡಿ ಬೇಜಾರು ಬಂದಿದೆ. ಅದಕ್ಕೆ ಅನಘ ನೋಡೋಕೆ ಚೆನ್ನಾಗಿದ್ದಾಳಲ್ಲ, ನಿನ್ನ ಮುಖ ನೋಡಿ ಆಗಿರುವ ನಷ್ಟ ಅವಳನ್ನು ನೋಡಿಯಾದ್ರೂ ತುಂಬಿಕೊಳ್ಳೋಣ ಅಂತ. ಮನೆಗೆ ಬಂದರೆ ಸಾಕು ವಟರ್ಗಪ್ಪೆ ಥರ ಬರೀ ವಟವಟ ಅಂತೀಯ. ಅದೂ ಸಾಲದೆ ಕಾಲೇಜಿನಲ್ಲಿ ಬೇರೆ ಕರ್ಮ ಎಂದು ಹಣೆ ಬಡಿದುಕೊಂಡಾಗ ರಾಧಾಗೆ ನಿಜಕ್ಕೂ ಬೇಸರವಾಗಿತ್ತು. ಪಾತ್ರೆಗಳನ್ನೆಲ್ಲ ಅಲ್ಲಿಯೇ ಬಿಟ್ಟು ದಿಂಬು ಬೆಡ್ಶೀಟ್ ತೆಗೆದುಕೊಂಡು ಮತ್ತೊಂದು ಕೋಣೆಗೆ ಹೋಗಿ ಮಲಗಿಬಿಟ್ಟಿದ್ದಳು. ಅದೇ ಕೊನೆ ರಮಣ್ ಅವಳ ಮುಖ ನೋಡಿದ್ದು. ಮರುದಿನ ಅವನು ಏಳುವುದರೊಳಗೆ ತನ್ನೆಲ್ಲ ಬಟ್ಟೆ ಬರೆಗಳನ್ನು ಜೋಡಿಸಿಕೊಂಡು ಮತ್ತೊಂದು ಕೋಣೆಗೆ ಶಿಫ್ಟ್ ಮಾಡಿಬಿಟ್ಟಿದ್ದಳು. ಅವನು ಏಳುವಷ್ಟರಲ್ಲಿ ಹೊರಗೆ ಹೋಗಿಬಿಡುತ್ತಿದ್ದಳು. ಕಾಲೇಜಿನಲ್ಲಂತೂ ಕಾಣುವುದಿರಲಿ, ಮನೆಗೆ ವಾಪಸ್ಸು ಬಂದಾಗಲೂ ಕೋಣೆ ಹೊಕ್ಕು ಕೂರುತ್ತಿದ್ದಳು. ಮಧ್ಯರಾತ್ರಿಯ ನಂತರ ಊಟ ಮಾಡುತ್ತಿದ್ದಳು. ಎರಡು ದಿನಕ್ಕೆ ಈ ಕೊಬ್ಬು ಮುರಿಯುತ್ತದೆ ಅಂದುಕೊಂಡಿದ್ದವ ಒಂದೇ ಮನೆಯಲ್ಲಿದ್ದು ನಾಲ್ಕು ದಿನವಾದರೂ ಅವಳ ಮುಖ ಕಾಣದೇ ಇದ್ದಾಗ ಸಡಿಲವಾಗಿದ್ದಷ್ಟೇ ಅಲ್ಲದೆ ಹೆದರಿದ್ದ ಕೂಡ. ಹೀಗೆ ಐದಾರು ದಿನ ಕಳೆಯುವಷ್ಟರಲ್ಲಿ ರಮಣನಿಗೆ ಹುಚ್ಚು ಹಿಡಿದು ಹೋಗಿತ್ತು. ಹೋಗಿ ಮಲಗಿದ ಹಾಗೆ ನಾಟಕ ಮಾಡಿ ಅವಳು ಊಟ ಮಾಡುವ ಸಮಯದಲ್ಲಿ ಪ್ರತ್ಯಕ್ಷನಾಗಿದ್ದ. ಏನು ನಿನ್ನ ಚೇಷ್ಟೆ, ಏನು ಮಾಡ್ತಾ ಇದ್ದೀಯಾ ಎಂದಾಗ ಊಟ ಮಾಡ್ತಿದ್ದೀನಿ ಅಂದಳು. ಅದಲ್ಲ.
ತಪ್ಪಿಸಿಕೊಂಡು ಯಾಕೆ ಓಡಾಡ್ತಾ ಇದ್ದೀಯಾ ಅಂತ ಕೇಳಿದ್ದು ಅಂದಾಗ, ಸುಮ್ಮನೆ ನನ್ನ ಮುಖ ತೋರಿಸಿ ನಿಮಗ್ಯಾಕೆ ನಷ್ಟ ಮಾಡೋದು, ಸುಮ್ಮನೆ ನಿಮಗೆ ತೊಂದರೆ ಎಂದಾಗಲೇ ರಮಣನಿಗೆ ಗೊತ್ತಾಗಿದ್ದು ತಮಾಷೆಯನ್ನು ಮನಸ್ಸಿಗೆ ಹಚ್ಚಿಕೊಂಡು ಕೂತಿದ್ದಾಳೆ ಎಂದು. ನಾನೇನೋ ತಮಾಷೆ ಮಾಡೋಕೆ ಹೇಳಿದ್ದು ಅಂದಾಗ ಇನ್ನೊಂದು ಹುಡುಗಿಯತ್ತ ಆಕರ್ಷಿತರಾಗಿ ಬಿಟ್ರೇನೋ ಅಂದುಕೊಂಡೆ, ಹೇಗೂ ಇಷ್ಟವಿಲ್ಲದ ಮದುವೆ ತಾನೇ ಅಂದಾಗ ಇದಕ್ಕೆ ಹೇಳಿದ್ದು ಏನಾದರೊಂದು ರಗಳೆ ತೆಗೆದುಕೊಂಡು ನನಗೆ ಹಿಂಸೆ ಮಾಡ್ತೀಯ ಅಂತ. ತಮಾಷೆಗಲ್ಲ, ಅಲ್ಲ ಸೀರಿಯಸ್ಸಾಗೇ ಹೇಳಬೇಕಿತ್ತು. ಮುಖ ತೋರಿಸದೆ ಓಡಾಡೋದು ಯಾಕೆ? ಈ ಮನೆಯಲ್ಲಿರದೇ ಇದ್ದರೆ ನನ್ನ ಮನಸ್ಸಿಗೂ ನಿರಾಳ, ಅದು ಅದೊಂದು ಹೆಲ್ಪ್ ಮಾಡಿಬಿಡು ಎಂದಾಗ ರಮಣನಿಗೆ ರಾಧಾ ಕಣ್ತಪ್ಪಿಸಿ ಓಡಾಡುತ್ತಿದ್ದರ ಅಸಮಾಧಾನದ ಜೊತೆ ಎಷ್ಟು ಸಲೀಸಾಗಿ ಬೇರೊಂದು ಹುಡುಗಿಯತ್ತ ಜಾರುತ್ತಿರಬೇಕು ಅಂದುಬಿಟ್ಟಳಲ್ಲ ಎನ್ನುವ ಕೋಪವೂ ಸೇರಿತ್ತು. ಇಷ್ಟು ದಿನ ಒಟ್ಟಿಗಿದ್ದು ಏನು ಅರ್ಥ ಮಾಡಿಕೊಂಡಿದ್ದಾಳೆ ಇವಳು ನನ್ನನ್ನು ಎಂದುಕೊಂಡಿದ್ದ. ಈ ಕತೆ ಇನ್ನು ಮುಂದುವರಿಯುವುದು. ದಯವಿಟ್ಟು ವಿಡಿಯೋ ನೋಡ್ತಾ ಇರೋರು ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಗೆ ಲೈಕ್ ಮಾಡಿ, ಇದರ ಬಗ್ಗೆ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟಲ್ಲಿ ನಮಗೆ ತಿಳಿಸೋದರ ಮುಖಾಂತರ ನಮಗೆ ಸಪೋರ್ಟ್ ಮಾಡಿ. Thank you, thank you so much.